ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ನೇರಳೆ ಹಣ್ಣು. ಈ ನೇರಳೆ ಹಣ್ಣು ತುಂಬ ವಿಶೇಷತೆಯನ್ನು ಹೊಂದಿರುತ್ತದೆ. ನೇರಳೆ ಹಣ್ಣು ಅನ್ನೋದು ಒಂದು ಪ್ರಾಕೃತಿಕವಾದ ವರಪ್ರಸಾದ. ಇದು ಆರೋಗ್ಯಕ್ಕೂ ಒಳ್ಳೆಯದು, ನಂತರ ದೇವರ ಕಾರ್ಯಗಳಿಗೂ ಇದನ್ನು ಯೂಸ್ ಮಾಡ್ಬೋದು, ಅಂದರೆ ಉಪಯೋಗಿಸ್ಕೋಬೋದು. ಈಗ ಈ ನೇರಳೆ ಹಣ್ಣು ವರ್ಷದಲ್ಲಿ ಒಂದು ಸಲ ಮಾತ್ರ ಸಿಗುತ್ತೆ. ಈ ನೇರಳೆ ಹಣ್ಣಿಂದ ಏನು ಉಪಯೋಗ ಇದೆ ಅಂತಂದರೆ, ಶಿವನ ದೇವಾಲಯಕ್ಕೆ ನೈವೇದ್ಯಕ್ಕಾಗಿ ಕೊಡುವಂಥ ಈ ನೇರಳೆ ಹಣ್ಣು ಯಾವ ರೀತಿ ನಮಗೆ ಯೂಸ್ ಆಗುತ್ತಂತಂದರೆ, ವಿಷಜೀವಿಗಳಿಂದ ದೋಷಮುಕ್ತರಾಗ್ತೀವಿ. ಅಂದರೆ ನೇರಳೆ ಹಣ್ಣು ಶಿವ ದೇವಾಲಯಕ್ಕೆ ನೈವೇದ್ಯಕ್ಕೆ ಕೊಡೋದ್ರಿಂದ ವಿಷಜೀವಿಗಳಿಂದ ನಾವು ಯಾವುದೇ ರೀತಿಯಾದ ತೊಂದರೆಗಳನ್ನು ಅನುಭವಿಸೋದಿಲ್ಲ. ನಂತರ ವಿನಾಯಕನ ದೇವಸ್ಥಾನಕ್ಕೆ ಈ ನೇರಳೆ ಹಣ್ಣು ಕೊಡೋದ್ರಿಂದ, ನೈವೇದ್ಯಕ್ಕೆ ಕೊಡೋದ್ರಿಂದ ಆರೋಗ್ಯ ತುಂಬ ಲಾಭದಾಯಕವಾಗಿರುತ್ತದೆ. ಅದೇ ರೀತಿ ಶ್ರೀರಾಮನಿಗೆ ಅಂದರೆ ರಾಮರ ದೇವಸ್ಥಾನಕ್ಕೆ ಇದು ನೇರಳೆ ಹಣ್ಣು ನೈವೇದ್ಯ ಕೊಡೋದ್ರಿಂದ ಪುತ್ರದೋಷ ಆಗಲಿ ಮತ್ತು ಸಹೋದರರ ಜಗಳವಾಗಲಿ ಸರಿಯಾಗುತ್ತೆ, ಯಾವುದೇ ರೀತಿಯಾದ ತೊಂದರೆಗಳಿರೋದಿಲ್ಲ. ನಂತರ ಶನಿದೇವರಿಗೆ ನೇರಳೆ ಹಣ್ಣಿನ ಒಂದು ಪೂಜೆ ಮಾಡಿಸಿ ನೈವೇದ್ಯ ಮಾಡೋದ್ರಿಂದ ಗ್ರಹದೋಷದಲ್ಲಿ ಬರುವಂತಹ ಶನಿಯ ಕಾಟ ಕಡಿಮೆ ಆಗುತ್ತೆ. ಹೀಗೆ ಮಾಡಿ ಉಪಯೋಗಿಸಿ.
If you like the video, please like, share and subscribe the channel. Thank you.